ಗೊತ್ತಿಲ್ಲ, ಅದು ಯಾವ ವಿಷಯದಲ್ಲಿ ಆಗಿದೆ ಅಂತ ನಮಗೆ ಗೊತ್ತಿಲ್ಲ. ಹ್ಮ್ ಆಗಿದ್ದು ಮಾತ್ರ ನಿಜ. ಅದು ಇಡೀ ಅದು ಏನು ಯಾವ ಕನೆಕ್ಷನ್ ಇದೆ, ಯಾವ ಸಂಬಂಧ ಮಾಡಿದಂತ ಗೊತ್ತಾಗಲ್ಲ. ನಾವು ಪತ್ರಿಕೆಯಲ್ಲಿ ನೋಡಿದ್ವಿ, ಹ್ಮ್ ಅಷ್ಟನ್ನು ಮಾತ್ರ. ಅವ್ರ ವಸ್ತುಸ್ಥಿತಿ ಗೊತ್ತಿಲ್ಲ, ಅದು ಯಾವ ಕಾರಣಕ್ಕಾಗಿ ಅವ್ರು ಮಾಡಿದ್ದಾರೆ. ಇನ್ನು ಅವರು ಇಡೀ ಅವರು ಅದಕ್ಕೆ ಹೇಳ್ಬೇಕಾಗ್ತೈತಿ, ಜಾರಿ ಮಾಡೋದು ನೋಟ್, ಪ್ರೆಸ್ ನೋಟು ಎದಕ್ಕೆ ಮಾಡಿದೆವು ಏನಂತ.
ಪ್ರಹ್ಲಾದ್ ಜೋಶಿ ಅವರು ಕಾಂಗ್ರೆಸ್ ನಾಯಕರೇ ಇದರ ರೂವಾರಿ ಅಂತ ಹೇಳಿದ್ದಾರೆ.
ಹಾಂ ರೀ, ಹಾಂ ಹೇಳಿದ್ದಾರೆ,
ಇಡಿಗೆ ಇನ್ಫಾರ್ಮೇಶನ್ ಕೊಟ್ಟವರು ಕಾಂಗ್ರೆಸ್ ನಾಯಕರೇ.
ಅವ್ರು ಹೇಳಿದ್ದಾರೆ ಅಷ್ಟಕ್ಕೆ. ಅದು ನಾನು ಪತ್ರಿಕೆಯಲ್ಲಿ ನೋಡಿದ್ರೆ ಅದೇನೋ ಹೇಳಿದ್ದಾರೆ, ಈ ಥರ ನಿಮ್ಮವ್ರು ಯಾರೋ ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟಿದ್ದಾರೆ ಅಂತ. ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಯಾಕೆ ಹೇಳಲಿಕ್ಕೆ ಆಗೋಲ್ಲ. ಯಾವ ಯಾರ ಟಾರ್ಗೆಟ್ ಮಾಡಿ ಹೇಳಿದಾರೋ ಗೊತ್ತಿಲ್ಲ. ಹ್ಞೂ
ಈಗ ದೆಹಲಿಯಲ್ಲಿ ಕೂಡ ಕುಮಾರಸ್ವಾಮಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಇದು ಮಹಾನ್ ನಾಯಕರೇ ಮಾಡಿರೋದು ಅಂತ.
ಹಾಂ, ಅದೇ ಹೇಳಿಲ್ಲ, ಹುಡುಕ್ಬೇಕಂತ ಲಾಸ್ಟ್ ಟೈಮ್ ಹೇಳಿದ್ರಲ್ಲ, ಮತ್ತೆ ಯಾರು ಯಾರು ಗೊತ್ತಿಲ್ಲ, ನಿಮ್ಮ ಮಹಾನಾಯಕರು ಯಾರಂತ ಐಡೆಂಟಿಫೈ ಮಾಡೋರು ಮಾಡ್ಲಿಕ್ಕೆ ಆಗೋಲ್ಲ.
ಅದೇ ಅದೇ ಸಮಸ್ಯೆ ಆಗ್ತಾ ಇದೆ ಸರ್, ನೀವ ಯಾರು ಅನ್ನುವಂಥದ್ದು ಅರ್ಥ ಇಲ್ಲ.
ಯಾರಂತ ಅವ್ರು ಹೇಳೋರ ಹೆಸರು ಹೇಳಿದ್ರೆ ಒಳ್ಳೇದಾಗ್ತದೆ, ಮತ್ತು ಅವ್ರ ಹೆಸರು ಹೇಳಲ್ಲ ಅಂದ್ಮೇಲೆ ನಮಗೆ ಕನ್ಫ್ಯೂಸ್ ಇದೆ ಎಲ್ಲರಿಗೂ.
ಮಹಾನ್ ನಾಯಕರು ಅಂತ ಇದ್ದಾರೆ
ಒಂದು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಯಾರ ಮ್ಯಾಗ ನೀವು ಡೌಟ್ ಮಾಡೋರಂತ. ಹ್ಞೂ
ಸರ್. ನಿಮ್ಮ ಪಾರ್ಟಿನಲ್ಲಿ ಕೂಡ ಅಂತವ್ರು ಇದಾರ ಅಂತ ಇದ್ದಾರೆ.
ಸರ್, ಈಗ ಅವರು ಪರ
ಹಾಂ ಹೇಳಿ.
ನಿಮ್ಮ ಪಾರ್ಟಿಯಲ್ಲಿ ಕೂಡ ಇಲ್ಲಂತವ್ರು ಇದಾರ ಸರ್, ತಮ್ಮ ಪಕ್ಷದ ನಾಯಕರ ಮೇಲೆ
ಇಲ್ಲ, ಹೇಳಿಕ್ಕೆ ಆಗಲ್ಲ. ಯಾರು ಯಾರಂತ ನೀವು ಹೆಂಗೆ ಯಾರ ಮ್ಯಾಗ ಆರೋಪ ಮಾಡೋರಂತ ನೀವು ಈಗ ಆರೋಪ ಯಾರ ಮ್ಯಾಗ ಯಾರು ಮಾಡೋರು? ಈಗ ರೀ ಏನು ಪ್ರೂಫ್ ಬೇಕು, ಏನ್ರ ಬೇಕು, ಎಲ್ಲರ
ಸರ್, ಅಲ್ಲ, ಇಂಥ ಒಂದು
ಅಂತ ಘಟನೆ ಆಗಿರ್ಬೇಕು.
ಸರ್ ಇಂಥ ಒಂದು ಸೂಕ್ಷ್ಮ ವಿಚಾರಗಳನ್ನ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಮಾತಾಡಿರ್ತಕ್ಕಂಥದ್ದು ಬಹಳಷ್ಟು ಅಸಮಾಧಾನ ಕೆಲವು ನಾಯಕರಲ್ಲಿ. ಏನ್ ಸರ್, ಕನ್ಯಾರಾವ್ ವಿಚಾರದಲ್ಲಿ ಇಪ್ಪತ್ತೈದು ಲಕ್ಷ ದುಡ್ಡು ತಗೊಂಡಿದ್ದಾರೆ ಪರಮೇಶ್ವರ್ ಅವರು, ಅವರೇ ನನ್ನ ಹತ್ರ ಹೇಳಿದ್ದಾರೆ.
ಯಾವ್ದು
ಆಮೇಲೆ ಅವರು ಮದುವೆ ಸಂದರ್ಭಗಳಲ್ಲಿ ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ ಅಂತ ಇಂಥ ಒಂದು ಸೂಕ್ಷ್ಮ ವಿಚಾರವನ್ನ ಬಹಿರಂಗವಾಗಿ ಹೇಳಿರ್ತಕ್ಕಂಥದ್ದು ಸರಿನಾ?
ನೋಡಿ, ನಾವನ್ನ ಕೇಳ್ಬೇಕು ನೀವು ಸರಿನಾ ತಪ್ಪಂತ. ಈಗ ನಾವು ಹೆಂಗೆ ಏನು ಹೇಳೋರು ಈಗ? ಹ್ಞೂ ಅವ್ರು ಹೇಳಿ ನಿನ್ನೆ ನಿಮ್ಮ ಮುಂದೆ ಹೇಳಿ ಆಯ್ತದು. ಹ್ಞೂ ಅವ್ರ ಮನೆಯಿಂದ ಹೊರಗೆ ಬಂದ್ಮೇಲೆ ಹೇಳಿದ್ರು ಅವರು. ಈಗ ಸರಿನಾ ತಪ್ಪ ಅಂತ ಅವ್ರು ಹೇಳ್ಬೇಕು, ಈಗ ನಾವು ಹೆಂಗೆ ಹೇಳಲಿಕ್ಕಾಗ್ತದೆ? ಹ್ಞೂ
ಸರ್, ಈಗ ಅವರ ಹೇಳಿಕೆ ಮೂಲಕ ರನ್ಯಾರಾವ್ ಅವ್ರ ಜೊತೆ ಒಂದಷ್ಟು ವ್ಯವಹಾರ, ಹಣಕಾಸಿನ ವ್ಯವಹಾರ ಮಾಡ್ಕೊಂಡಿದ್ದಾರೆ ಪರಮೇಶ್ವರ್ ಅವರು ಅನ್ನೋದು ಬಹಿರಂಗವಾಯ್ತಲ್ಲ ಸರ್. ಈಗ ಆಮೇಲೆ ಅವರ ವ್ಯವಹಾರಗಳಿರೋದು ನಿಜ ಅಂತ ಆಯ್ತಲ್ಲ.
ಹಣಕಾಸಿನ ವ್ಯವಹಾರ ಅಲ್ಲ, ಮನೆ ತಗೊಳ್ಳಿಕ್ಕೆ ಏನೋ ಒಂದು ಮೂವತ್ತು ಲಕ್ಷ ಚೆಕ್, ನಲ್ವತ್ತು ಲಕ್ಷ ಚೆಕ್ ಕೊಟ್ಟ ಅಂತ ಹೇಳಿದಾರೆ. ಹಂಗೆ ವ್ಯವಹಾರ ಅಂತ ಹೇಳಿಲ್ಲ ಅವರು. ಮನೆ ಪರ್ಚೇಸ್ ಮಾಡಲಿಕ್ಕೆ ಅಥವಾ ಏನೋ ಲೀಸ್ ಮ್ಯಾಗ ತಗೊಳ್ಳಿಕ್ಕೆ ಅವ್ರ ಟ್ರಸ್ಟ್ನಿಂದ ದುಡ್ಡು ಕೊಟ್ಟರಂತ ಅವ್ರು ನಿನ್ನೆ ಹೇಳುವಂಥ ಹೇಳಿಕೆ ಅವ್ರದ್ದು ಅಷ್ಟೇ, ವ್ಯವಹಾರ ಅಂತಲ್ಲ.
ಅಂತ ಹೇಳಿದ್ರು ಸರ್ ನಿನ್ನೆ ವಿಧಾನಸೌಧದಲ್ಲಿ.
ಯಾರು?
ಡಿ ಕೆ ಶಿವಕುಮಾರ್ ಉಡುಗೊರೆ ಕೊಟ್ಟಿರ್ಬೋದು ಅಂತ ಹೇಳಿದ್ರು.
ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದಾರೆ.
ಅದು ಗೊತ್ತಿಲ್ಲ. ಅದು ಇನ್ನು ಅವರೇ ತೊಗೊಂಡಾರ ಹೇಳ್ಬೇಕು, ಕೊಟ್ಟಾರ ಹೇಳ್ಬೇಕು. ಇನ್ನು ನಾವಿಲ್ಲಿದ್ದೀರ, ನಾವು ತೊಗೊಂಡು ಪಾರ್ಟಿ ಹೇಳಲ್ಲ, ಕೊಟ್ಟ ಪಾರ್ಟಿನೂ ಅಲ್ಲ ಅದು. ಹ್ಞೂ
ಸರ್, ನಿನ್ನೆ ಕ್ಯಾಬಿನೆಟ್ ಅಲ್ಲೂ ಕೂಡ ಈ ಬಗ್ಗೆ ಪರಮೇಶ್ವರ್ ಅವರೇನೋ ಮಾತಾಡೋದು
ಇಲ್ಲ, ಅದ್ರ ಚರ್ಚೆ ಕ್ಯಾಬಿನೆಟ್ ಚರ್ಚೆ ಆಗುವಂಥ ವಿಷಯ ಅಲ್ಲ, ಅಲ್ಲೇನು ಪ್ರಶ್ನೆ ಬಂದಲ್ಲ.
ಇಲ್ಲ ಸರ್, ಅವ್ರನ್ನ
ನೀವೆಲ್ಲ ಹೋಗಿ ಅವ್ರಿಗೆ ನೈತಿಕ.
ನೈತಿಕ ಬೆಂಬಲ ಕೊಡಿ ಅಂತ ಹೇಳಿ
ರಾಜಕೀಯವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ,
ಹಾಂ,
ಏನೆಲ್ಲ
ರಾಜಕೀಯವಾಗಿ ಪ್ರೇರಿತವಾಗಿರ್ತಕ್ಕಂಥ ದಾಳಿ ಅನ್ನೋದು ಸಿಎಂ ಅವರು ಹೇಳಿದ್ದಾರೆ. ಅದನ್ನ ಅವ್ರು ಹೇಳಿದ್ದಾರೆ ಅಂತ ಸಂಪರ್ಕ
ಎಲ್ಲರೂ ಕೂಡ ಒಟ್ಟಾಗಿ ಬೆಂಬಲಕ್ಕೆ ನಿಲ್ಬೇಕು.
ಇಲ್ಲ, ಮನೆಯಲ್ಲಿ ಭೇಟಿಯಾಗಿದ್ರು ಅಲ್ಲಿ ಹೇಳಿರ್ಬೋದು. ಮನೆಯಲ್ಲಿ ಭೇಟಿಯಾಗಿದ್ರು, ಕ್ಯಾಬಿನೆಟಲ್ಲಿ ಚರ್ಚೆ ಆಗಿಲ್ಲ ಅದು. ಮನೆಯಲ್ಲಿ ಹೋಗಿ ಭೇಟಿಯಾಗಿದೆ ಪರ್ಸನಲ್ ಆಗಿ, ಅವಾಗೇನು ಚರ್ಚೆ ಆಗಿರ್ಬೋದು. ಆದ್ರೆ ಅಲ್ಲಿ ಕ್ಯಾಬಿನೆಟಲ್ಲಿ ಅದು ವಿಷಯ ಚರ್ಚೆ ಆಗಿಲ್ಲ, ಅಲ್ಲಿ ಪ್ರಸ್ತಾಪ ಆಗಿಲ್ಲ.
ಯಾಕೆಂದ್ರೆ ಈ
ಅಲ್ಲ ಸರ್, ಈಗ ಅವರು ಕೂಡ ಸಿಎಂ ರೇಸಲ್ಲಿ ಇದ್ದಂಥವ್ರು ಸರ್. ಹೀಗಾಗಿ ಅವ್ರನ್ನೇನೋ ಟಾರ್ಗೆಟ್ ಮಾಡ್ಲಾಯ್ತಾ?